Kalburgi ನಗರದಲ್ಲಿ ಆದರ್ಶ ಸಮಾಜ ನಿರ್ಮಾಣ, ಪ್ರವಾದಿ ಮೊಹಮ್ಮದ್ ಅವರ ಶಿಕ್ಷಣದ ಬೆಳಕಿನಲ್ಲಿ ಸಿರತ್ ಪ್ರವಚನ ಕಾರ್ಯಕ್ರಮ ಜರುಗಿತು. ಜಮಾತೆ ಇಸ್ಲಾಮಿ ಹಿಂದ್ ವತಿಯಿಂದ ಕಲಬುರಗಿ ನಗರದ ಡಾಕ್ಟರ್ SM Pandit ರಂಗಮಂದಿರದಲ್ಲಿ ಇಂದು ಆದರ್ಶ ಸಮಾಜದ ನಿರ್ಮಾಣ, ಪ್ರವಾದಿ ಮೊಹಮ್ಮದ್ ಅವರ ಶಿಕ್ಷಣದ ಬೆಳಕಿನಲ್ಲಿ ಸಿರತ್ ಪ್ರವಚನ ಕಾರ್ಯಕ್ರಮ ಜರುಗಿತು. ವಿವಿಧ ಧರ್ಮಗುರುಗಳು, ಮಠಾಧೀಶರು ಹಾಗೂ ಕಾಂಗ್ರೆಸ್ ಪಕ್ಷದ ಮುಖಂಡರಾದ ನೀಲಕಂಠರಾವ್ ಮೂಲಿಗೆ, ಲಕ್ಷ್ಮಣ್ ದಸ್ತಿ, ಮಾಂತೇಶ್ ಕವಲ್ಗಿ ಹಾಗೂ ಜಮಾತೆ ಇಸ್ಲಾಮಿ ಹಿಂದ್ ಜಿಲ್ಲಾ ಅಧ್ಯಕ್ಷ ಜಾಕೀರ್ ಹುಸೇನ್ ಸೇರಿದಂತೆ ಅನೇಕರು ಈ ಸಂದರ್ಭದಲ್ಲಿ ಭಾಗಿಯಾಗಿದ್ದರು.
ಮ್ಯಾಗ ಬಂದು ನೋಡಿದಾಗ ಆ ಹೆಣ್ಮಗಳ ಆರೋಗ್ಯ ಸರಿ ಇದ್ದಿದ್ದಿಲ್ಲ, ಉರಿ ಬಂದು ಮಲ್ಕೊಂಡಿದ್ಲು. ಯಾಕಮ್ಮ ನಿನ್ನ ಆರೋಗ್ಯ ಸರಿ ಇಲ್ಲ, ನೀ ದಿನ ಕಸ ಚೆಲ್ತಿದ್ದಿ, ಯಾಕೆ ಚೆಲ್ಲಿಲ್ಲ ಅಂತ ಹೇಳಿ ನನಗೆ ಸಂಶಯ ಆಗಿ ನಾನು ಮೇಲೆ ಬಂದಂದಾಗ ಆ ಯಹೂದಿ ಇಸ್ಲಾಂ ಧರ್ಮವನ್ನು ಸ್ವೀಕಾರ ಮಾಡಿ ಅವರಿಗೆ ಕಾಲಿಗೆ ಬಿದ್ದರು. ಇಂಥ ಒಂದು ಸಾತ್ವಿಕತೆ ಹಜರತ್ ಮೊಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಇತ್ತು. ಒಂದು ಸಲ ಹಾದಿಯಲ್ಲಿ ಹೋಗುವಾಗ ಒಬ್ಬ ಮುದುಕಿ ಒಂದು ಗಂಟು ಎತ್ತಲಕತ್ತಿದ್ಲು. ಗಾಡಿಯಿಂದ ಇಳಿದು ಆ ಗಂಟು ಹೊತ್ಕೊಂಡು ಮನೆಗೆ ಹೋಗ್ಬೇಕಾಗಿತ್ತು. ಆ ಗಂಟು ಆ ಹೆಣ್ಮಗಳಿಗೆ ಹೇಳ್ತಾ ಇದ್ದಿದ್ದಿಲ್ಲ, ಮುದುಕಿತ್ತು, ವಯಸ್ಸಾಗಿತ್ತು. ಆ ಗಂಟು ಹೇಳ್ತಿತ್ತು, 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 ಹೇಳ್ತಿತ್ತು. ಆ ಸರ್ಕಾರ ಹಜರತ್ ಮೊಹಮ್ಮದ್ ಪೈಗಂಬರ್ ಅವರು ಅದನ್ನು ನೋಡಿದ್ರು. ನೋಡಿ ಆ ಹೆಣ್ಮಗಳ ಹತ್ರ ಬಂದು, ಆ ಮುದುಕಿ ಹತ್ರ ಬಂದು, ಅಮ್ಮ ನೀ ಎಲ್ಲಿಗೆ ಹೋಗ್ಬೇಕು? ಯಪ್ಪ ಇಲ್ಲಿ ನನ್ನ ಮನೆ ಅದ, ಮನೆಗೆ ಹೋಗ್ಬೇಕಾಗ್ಯದ, ಇದು ಗಂಟು ಎತ್ತೋದು, ಬಾಯಮ್ಮ ನಾ ಎತ್ಕೊಂಡು ಹೋಗ್ತೀನಿ ಅಂತ ಹೇಳಿ ಆ ಗಂಟು ತನ್ನ ತಲೆಯ ಮೇಲೆ ಹತ್ಕೊಂಡು ಆ ಮುದುಕಿ ಹಿಂದೆ ಹಿಂದೆ ಹೊರಟು. ಆ ಮುದುಕಿ ಹೇಳಲಿಕ್ಕೆ ಪ್ರಾರಂಭಿಸಿತು, ಯಪ್ಪ ಇಲ್ಲೊಬ್ಬ ಮೊಹಮ್ಮದ್ ಅಂತ ಹೇಳಿ ಒಬ್ಬ ವ್ಯಕ್ತಿ ಬಂದನ, ಬಹಳ ಕೆಟ್ಟ ಮನುಷ್ಯ ಅದನ, ಮನುಷ್ಯರ ಮನುಷ್ಯ.
ಅದು ಜನಾಂಗೀಯತೆ ಅಂತ ಕುರಾನ್ ಹೇಳುತ್ತದೆ. ಜನಾಂಗೀಯತೆ, ಅನ ಖೈರು ಮಿನ್ಹು ಎಂಬ ಒಂದು ತತ್ವ ಇದೆ. ನಿನಗಿಂತ ನಾನು ಶ್ರೇಷ್ಠ. ಸ್ವಾಮೀಜಿಯವರು ಬಹಳ ಮಾರ್ಮಿಕವಾಗಿ ಹೇಳಿದ್ರು ಆ ವಿಷಯ. ನಿನಗಿಂತ ನಾನು ಶ್ರೇಷ್ಠ ಎಂಬ ಮಾನಸಿಕತೆ, ನಿನಗಿಂತ ನಾನು ಶ್ರೇಷ್ಠ ಎಂಬ ಈ ಪ್ರಜ್ಞೆ, ಅದು ಕ್ರೈಮಿನ ಎಲ್ಲಾ ಕ್ರೈಮ್ಗಳ ಬ್ಯಾಕ್ಗ್ರೌಂಡ್ ಅದು ಅಂತ ಕುರಾನ್ ವಿವರಿಸ್ತದೆ. ಜಗತ್ತಿನಲ್ಲಿ ಇವತ್ತು ಯಾವುದೆಲ್ಲ ಅನ್ಯಾಯ, ಅಕ್ರಮ, ದೌರ್ಜನ್ಯ, ರಕ್ತಪಾತ, ಕೊಲೆ, ಯುದ್ಧ ಇದೆಲ್ಲ ನಡೀತಾ ಇದೆಯೋ, ಇದೆಲ್ಲದಕ್ಕೆ ಇರುವ ಕಾರಣ ಅದೊಂದೇ, ಅನ ಖೈರು ಮಿನ್ಹು ಅಂತ. ನಿನಗಿಂತ ನಾನು ಶ್ರೇಷ್ಠ. ಇಸ್ರೇಲ್ನವರು ತಿಳಿಯುತ್ತಾರೆ, ನಮ್ಮ ರಕ್ತಕ್ಕೆ ಇರುವ ಬೆಲೆ, ನಮ್ಮ ಜೀವಕ್ಕೆ ಇರುವ ಬೆಲೆ ಅದು ಫೆಲಸ್ತೀನಿಗಳಿಗೆ ಇಲ್ಲ ಅಂತ ಅವರು ತಿಳ್ಕೊಂಡಿದ್ದಾರೆ. ಅಮೆರಿಕಾದವನು ನಮ್ಮ ಜೀವಕ್ಕೆ ಇರುವ ಬೆಲೆ, ನಮ್ಮ ರಕ್ತಕ್ಕೆ ಇರುವ ಬೆಲೆ ಅದು ಆಫ್ರಿಕಾದ ಜನರಿಗೆ ಇದೆ ಎಂಬುದನ್ನು ಅವರು ಒಪ್ಪಿಕೊಳ್ಳುವುದಿಲ್ಲ. ಹೀಗೆಲ್ಲವೂ ಜಗತ್ತಿನಲ್ಲಿ ನಡೆಯುವ ಎಲ್ಲಾ ಕ್ರೌರ್ಯದ ಬ್ಯಾಕ್ಗ್ರೌಂಡ್ ಅದು.
ಅನ ಖೈರುಂ ಮಿನ್ಹು ಅಂತ, ನಿನಗಿಂತ ನಾನು ಶ್ರೇಷ್ಠ. ನಮ್ಮ ಸಮಾಜದಲ್ಲೂ ಅದುವೇ, ನಿಮ್ಮ ಧರ್ಮಕ್ಕಿಂತ ನನ್ನ ಧರ್ಮ ಶ್ರೇಷ್ಠ, ನಿನ್ನ ಆರಾಧನಾಲಯಗಳಿಗಿಂತ ನನ್ನ ಆರಾಧನಾಲಯ ಶ್ರೇಷ್ಠ, ನಿನಗೆ ಬದುಕುವ ಹಕ್ಕೆಷ್ಟಿದೆಯೋ ಅದಕ್ಕಿಂತ ಹೆಚ್ಚು ನನಗಿದೆ, ಅಥವಾ ನನಗಿರುವ ಹಕ್ಕು ನಿನಗೆ ಇಲ್ಲ.
ಕಲಬುರಗಿಯ ಮಣ್ಣೂರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಕಲ್ಯಾಣ ಕರ್ನಾಟಕ ಭಾಗದ ಪ್ರಸಿದ್ಧ ಆಸ್ಪತ್ರೆಗಳಲ್ಲಿ ಒಂದಾಗಿದೆ. ಡಾಕ್ಟರ್ ಫಾರೂಕ್ ಮಣ್ಣೂರು ಸಾರಥ್ಯದಲ್ಲಿ ಅತ್ಯಂತ ಅನುಭವಿ ವೈದ್ಯರಿಂದ ಉತ್ತಮ ಚಿಕಿತ್ಸೆ ನೀಡಲಾಗುತ್ತಿದೆ. ಮಣ್ಣೂರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಸಿಗುವ ಚಿಕಿತ್ಸೆಗಳು: general surgery, laparoscopy surgery, neuro surgery, orthopedic surgery, plastic surgery, gastro surgery, onco surgery, gynecology surgery, general medicine, pediatric, neuro surgery, cardiology, hematology, endocrinology, ENT ಮತ್ತು ophthal, general physician, gynecology, pediatric, family medicine, urology, nephrology, radiology, dialysis, advance ICU ಮತ್ತು ಅಡ್ವಾನ್ಸ್ OT setup, ಅತ್ಯಾಧುನಿಕ ಸೌಲಭ್ಯವುಳ್ಳ ಕ್ಯಾಸುಲ್ಟಿ, ದಿನದ 24 ಗಂಟೆ ಎಮರ್ಜೆನ್ಸಿ ಟ್ರಾಮಾ ಸೆಂಟರ್. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ: ಬಾರಾ ಹಿಲ್ಸ್ ಸರ್ಕಲ್, ರಿಂಗ್ ರಸ್ತೆ, Kalaburagi. Phone number 9538786108.